ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಸೆಪ್ಟೆಂಬರ್ ಮೂವತ್ತು. KARNATAKA ಸೇನಾಪಡೆ ವತಿಯಿಂದ KARNATAKA ಸುವರ್ಣ ಸಂಭ್ರಮದ ಅಂಗವಾಗಿ ಹಿಂದುಳಿದ ವರ್ಗಗಳ ಧೀಮಂತ ನಾಯಕ, ನಾಡು ಕಂಡ ಶ್ರೇಷ್ಠ ಮುಖ್ಯಮಂತ್ರಿಗಳಾದ ಡಿ ದೇವರಾಜ ಅರಸುರವರ ಜಯಂತಿ ಕಾರ್ಯಕ್ರಮವನ್ನು ಮೈಸೂರಿನ ರೋಟರಿ ಶಾಲಾ ಸಭಾಂಗಣದಲ್ಲಿ ನಡೆಸಲಾಯಿತು. ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಡಿ ತಿಮ್ಮಯ್ಯರವರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ KARNATAKA ಸೇನಾಪಡೆ ವತಿಯಿಂದ ಡಿ ದೇವರಾಜ ಅರಸು ರವರ ಸೇವಾ ರತ್ನ ಪ್ರಶಸ್ತಿಯನ್ನು ಹಾಗೂ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಾಡಾದ ಅಧ್ಯಕ್ಷರಾದ ಸಿ ಮರಿಸ್ವಾಮಿರವರು ವಹಿಸಿದ್ದರು. ಸ್ವಾಗತ ಹಾಗೂ ಪ್ರಾಸ್ತಾವಿಕ ಭಾಷಣವನ್ನು ಜಿಲ್ಲಾಧ್ಯಕ್ಷರಾದ ತೇಜೇಶ್ ಲೋಕೇಶ್ ಗೌಡ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಎಂಎಲ್ಸಿ ಡಾಕ್ಟರ್ ಡಿ ತಿಮ್ಮಯ್ಯ, ಅಖಿಲ KARNATAKA ಬ್ರಾಹ್ಮಣ ಮಹಾಸಭಾದ ವಲಯ ಉಪಾಧ್ಯಕ್ಷರಾದ doctor B R Nataraj Jois, Karnataka ಸೇನಾಪಡೆಯ ರಾಜ್ಯಾಧ್ಯಕ್ಷ ಚಾರಂ ಶ್ರೀನಿವಾಸಗೌಡ, ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರಾದ ಎಚ್ ಮಂಜುನಾಥ್, ತಾಂತ್ರಿಕ ಸಹಾಯಕರಾದ ಎಸ್ ಪಿ ಭಾಸ್ಕರ್, KARNATAKA ಸೇನಾಪಡೆಯ ಪ್ರಭುಶಂಕರ್, ಕೃಷ್ಣಪ್ಪ, ಪ್ರಜೀಶ್ ಪಿ, ಸುರೇಶ್ ಗೋಲ್ಡ್, ಪ್ರಭಾಕರ್, ನೇಹ, ಮಂಜುಳಾ, ಶಿವಲಿಂಗಯ್ಯ, ಸುಶೀಲಾ, ನಂಜಪ್ಪ, ಲಕ್ಷ್ಮಿ, ಭಾಗ್ಯಮ್ಮ, ಸಿಂಧವಳ್ಳಿ ಶಿವಕುಮಾರ್, ವರಕೂಡು ಕೃಷ್ಣೇಗೌಡ, ವಿಜಯೇಂದ್ರ, ಗುರೂರು ಮಲ್ಲೇಶ್, ನಾಗರಾಜು, ಹನುಮಂತಯ್ಯ, ಗೀತಾಗೌಡ, ಕುಮಾರ್, ರಘು ಅರಸ್, ಅಕ್ಬರ್, ನಂದಕುಮಾರ್, ವಿಷ್ಣುರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಈ ದಿನ ದೇವರಾಜ ಅರಸು ನೂರ ಒಂಬತ್ತನೇ ಜನ್ಮನ ಜನ್ಮ ಜನ್ಮ ದಿನಾಚರಣೆ ಆಚರಿಸ್ತಾ ಇದ್ದೀವಿ. ಬಹಳಷ್ಟು ತಾವು ಮಕ್ಕಳಿದ್ದೀರಿ. ದೇವರಾಜ ಅರಸು ಮುಖ್ಯಮಂತ್ರಿ ಅಂತ ಮಾತ್ರ ತಿಳ್ಕೊಂಡಿದ್ದೀರಿ. ದೇವರಾಜ ಅರಸರಿಗೆ ಇನ್ನೊಂದು ಹೆಸರು ಅಂದ್ರೆ ಧ್ವನಿ ಕೊಟ್ಟ ದಣಿ. ಯಾರಿಗೆ ಧ್ವನಿ ಕೊಟ್ಟಿದ್ದು? ಧ್ವನಿ ಇಲ್ಲದವರಿಗೆ. ಧ್ವನಿ ಇಲ್ಲದವರಿಗೆ ಧ್ವನಿ ಕೊಟ್ಟ ದಣಿ ಅಂತ ಹೇಳಬೇಕಾದ್ರೆ ನೀವು ಅದರಲ್ಲಿ ಬಹಳಷ್ಟು ಅರ್ಥ ಅದರಲ್ಲಿ ಅಡಗಿದೆ. ಅಸಂಘಟಿತ ಸಮಾಜ, ಅಸಹಾಯಕರು, ದುರ್ಬಲರು, ಬಡವರು, ದೀನದಲಿತರು, ಗ್ರಾಮಾಂತರ ಪ್ರದೇಶಗಳಲ್ಲಿ ಬಹಳಷ್ಟು ಕಷ್ಟವನ್ನು ಅನುಭವಿಸ್ತಾ ಇರ್ತಕ್ಕಂಥ ಅಸಂಘಟಿತ ಸಮಾಜ ಮತ್ತು ಅವರಿಗೆ ವಾಯ್ಸೇ ಇಲ್ಲ. ಅವರಿಗೆ ಅಂದ್ರೆ ಅವ್ರಿಗೆ ಹೇಳ್ಕೊಳ್ತಕ್ಕಂಥ ಕಷ್ಟವನ್ನು ಹೇಳ್ಕೊಳ್ತಕ್ಕಂಥ ಅವಕಾಶ ಇರಲಿಲ್ಲ. ಅವರಿಗೆ ಅವಕಾಶ ಕೊಟ್ಟಂತ ಮಹಾ ದಣಿ ಅಂದ್ರೆ ಧ್ವನಿ ಕೊಟ್ಟ ದಣಿ ಅಂತೇಳಿ ದೇವರಾಜ ಅರಸು. ಯಾಕೆಂದ್ರೆ ಪ್ರಜಾಪ್ರಭುತ್ವದಲ್ಲಿ ನಿಜ ಸಂವಿಧಾನದಲ್ಲಿ ಎಲ್ಲ ನಾಗರಿಕರು ಒಂದೇ. ಕೋಟ್ಯಾಂತರ ರೂಪಾಯಿ ಆಸ್ತಿ ಇರ್ತಕ್ಕಂಥವ್ರಿಗೂ ಓಟು ಒಂದೇ, ಗ್ರಾಮಾಂತರ ಪ್ರದೇಶ ಇರ್ತಕ್ಕಂಥ ರೈತನಿಗೂ ಒಂದೇ ಓಟು, ಏನು ಇಲ್ಲದೆ ಇರ್ತಕ್ಕಂಥ ಭಿಕ್ಷುಕನ ಹುಟ್ಟಿದ್ರು ಕೂಡ ಅವನಿಗೆ ಒಂದು ಓಟು. ಆ ಓಟಿನ ಮಹತ್ವ ಆಗಿದೆ. ಅದನ್ನ ಕಾನ್ಸ್ಟಿಟ್ಯೂಷನ್ಲಿ ನಾವು ಸಂವಿಧಾನದ ಬರ್ತದೆ, ಅದಾದ್ಮೇಲೆ ಹೇಳ್ತೀನಿ. ಆದರೆ ಇಷ್ಟೆಲ್ಲ ಇದ್ರೂ ಕೂಡ ದೇವರಾಜ ಅರಸರು ಮಾಡಿರ್ತಕ್ಕಂಥದ್ದು ಯಾತಕ್ಕೆ ನಾವು ಇವತ್ತು ಎಲ್ಲರೂ ಕೂಡ ಅವರನ್ನು ನೆನೆಸ್ಕೋತೀನಿ. ಯಾಕಂದ್ರೆ ಇವತ್ತೆಲ್ಲವನ್ನೂ ಕೂಡ ನಾವೇನು ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಒಬ್ಬ ಒಳ್ಳೆ ಸೈಂಟಿಸ್ಟ್ ಆದ್ರೆ ಅವ್ರು ಯಾವ ಜಾತಿ ಹುಟ್ಟಿದ್ದಾರೆ ಆ ಜಾತಿಗೆ ಲೇಬಲ್ ಮಾಡ್ಬಿಡ್ತಾರೆ. ಒಬ್ಬ ದೊಡ್ಡ ಕವಿ ಇದ್ದಾರೆ, ರಾಷ್ಟ್ರಕವಿ ಅಂದ್ರೆ ಅವ್ರು ಇನ್ನೊಂದು ಒಂದು ಜಾತಿ ಲೇಬಲ್ ಮಾಡ್ಬಿಡ್ತಾರೆ. ಇನ್ನೊಬ್ಬ ಮುಖ್ಯಮಂತ್ರಿ, ಪ್ರಧಾನಮಂತ್ರಿ ಅವರೊಬ್ಬರ ಜಾತಿ ಲೇಬಲ್ ಮಾಡ್ಬಿಡ್ತಾರೆ. ಆದರೆ ದೇವರಾಜ ಅರಸು ಹುಟ್ಟಿರ್ತಕ್ಕಂಥದ್ದು ಇಡೀ ರಾಷ್ಟ್ರದಲ್ಲಿ ಇವತ್ತು ನಮ್ಮ ರಾಜ್ಯದಲ್ಲಿ ಲೆಕ್ಕ ಹಾಕಿದ್ರೆ ಐವತ್ತು ಸಾವಿರ ಇಲ್ಲ ಅರಸು ಕಮ್ಯುನಿಟಿ. ಅವ್ರ ಜಾತಿಯನ್ನವರು ಐವತ್ತು ಜ ಐವತ್ತು ಸಾವಿರ ಜನ ಇಲ್ಲ. ಆದರೆ ಇಡೀ ರಾಜ್ಯ ಅವರನ್ನ ಕೊಂಡಾಡ್ತಾ ಇದೆ. ಯಾತಕ್ಕೋಸ್ಕರ ಅಂತಂದ್ರೆ ಬಡವರ ಪರ ಇದ್ದವರು, ದಲಿತರ ಪರ ಇದ್ದವರು, ಅಸಂಘಟಿತರ ಪರ ಇದ್ದವರು, ಧ್ವನಿ ಇದ್ದವರಿಗೆ ಧ್ವನಿ ಕೊಟ್ಟ ದಣಿ ಅಂತ ಹೇಳಿಕ್ಕೆ ಯಾಕೆಂತ ಹೇಳಿದ್ರೆ ಒಂದು ಒಂದೇ ಒಂದು ಉದಾಹರಣೆ ನಿಮ್ಗೆ ಹೇಳ್ಬಿಟ್ಟು ಇದು ಮಾಡ್ತೇನೆ. ತಲೆ ಮೇಲೆ ಮಲ ಹೊರ್ತಕ್ಕಂಥ ಒಂದು ಪದ್ಧತಿ, ಹೀನ ಪದ್ಧತಿ ಇತ್ತು ಈ ದೇಶದಲ್ಲಿ. ಯಾರು ಮಕ್ಕಳು ನೋಡಿರ್ಲಿಕ್ಕಿಲ್ಲ, ಯಾರಾದ್ರು ಐವತ್ತು ಅರವತ್ತು ವರ್ಷದಾಗಿದ್ದರು ಎಂಥವ್ರು ಗೊತ್ತಿರ್ತದೆ ಅದು. ಮನೆಯಲ್ಲಿ ಎಲ್ಲ ನಮ್ಗೆ ಫ್ರೆಶ್ ಔಟ್ ಇರ್ತದೆ ನಮ್ಮ ಲ್ಯಾಟ್ರಿನ್. ಆಗ ಆ ಥರ ಇರಲಿಲ್ಲ. ಒಂದು ನಾವು ಮಲ ವಿಸರ್ಜನೆ ಮಾಡಲಿಕ್ಕೆ ಒಂದು ಟೇಬಲ್ ಥರ ಮಾಡಿಬಿಟ್ಟು ಅದಕ್ಕೊಂದು ಹೋಲ್ ಹಾಕ್ಬಿಟ್ಟು ಅದ್ರ ಕೆಳಗಡೆ ಒಂದು ಕುಕ್ಕೆ, ಬಿದಿರಿನ ಕುಕ್ಕೆ, ಆ ಬಿದಿರಿನ ಕುಕ್ಕೆಗೆ ಒಂದಷ್ಟು ಎಲೆ ಎಲೆ ಎಲ್ಲ ಹಾಕ್ಬಿಟ್ಟು ಇಟ್ಬಿಟ್ರೆ ಇವ್ರು ಹೋಗ್ಬಿಟ್ಟು ಅವ್ರು ಮಲ ವಿಸರ್ಜನೆ ಮಾಡಿ ಬಂದ್ಬಿಡೋದು. ಆ ಮಲ ವಿಸರ್ಜನೆ ಮಾಡಿದಂಥ ಬುಟ್ಟಿಲಿ ಇರ್ತದಲ್ಲ, ಅದನ್ನ ಮನೆ ಮನೆಗೆ ಹೋಗಿ ತಲೆ ಮೇಲೆ ಹೊತ್ಕೊಂಡು ಹೋಗಿ ಒಂದ್ ಕಡೆ ಹಾಕ್ತಾ ಇದ್ರು ಅದು ನಗರ ಪ್ರದೇಶಗಳಲ್ಲಿ. ಗ್ರಾಮಾಂತರ ಪ್ರದೇಶದಲ್ಲಿ ಬಿಡಿ, ಅವ್ರು ಕೆರೆನೋ ಬಾವಿನೋ ಎಲ್ಲೋ ಒಂದ್ ಕಡೆ ಹೋಗ್ತಿದ್ರು, ಅವ್ರ ಜಮೀನಿಗೆ ಹೋಗ್ತಿದ್ರು, ಮಾಡ್ಬಿಡ್ತಿದ್ರು. ಆದ್ರೆ ನಗರ ಪ್ರದೇಶಗಳಲ್ಲಿ ಈ ಒಂದು ಹೀನ ಪದ್ಧತಿ ಇತ್ತು. ಇದನ್ನ ಒಂದ್ಸಾರಿ ನೋಡ್ತಾರೆ ಅವರು. ಒಂದು ಮಳೆ ಬಂದಿರ್ತದೆ. ಮಳೆ ಬಂದಾಗ ಇಂಥ ಒಂದು ನಗರದಲ್ಲಿ ತಲೆ ಮೇಲೆ ಮಲ ಹೊತ್ತಿರ್ತದೆ ಪಾಪ ಪೌರ ಕಾರ್ಮಿಕರು. ಮಳೆ ಅವರ ಬುಟ್ಟಿ ಮೇಲೆ ಬಿದ್ದು ಮೈಯ ಮೇಲೆ ಹೋಗ್ತಾ ಇರ್ತದೆ. ಆದ್ರೆ ನಿಲ್ಲಕ್ಕಾಗೋದಿಲ್ಲ, ಎಲ್ಲೂ ನಿಂತ್ಕೊಳ್ಳೋಕಿಲ್ಲ. ಇದನ್ನು ನೋಡಿ ಅವರು ಪೂರ್ತಿ ಕರ್ಗೋಗ್ತಾರೆ. ಇದನ್ನು ನಿಲ್ಲಿಸಲೇಬೇಕು ಅಂದ್ಬಿಟ್ಟು ಬಸವಲಿಂಗಪ್ಪ ಕರ್ಬಿಟ್ಟು ಹೇಳ್ಬಿಟ್ಟು ತಲೆ ಮೇಲೆ ಮಲ ಹೊರತಕ್ಕಂಥ ನಿಷೇಧ ಮಾಡ್ತಾರೆ. ಒಬ್ಬ ಮನುಷ್ಯ ಮನುಷ್ಯನಾಗಿರ್ಬೇಕು ಹೊರತು ಮನುಷ್ಯನನ್ನ ಪ್ರಾಣಿಯಾಗಿ ನಾವು ಕರೆಸ್ಕೋಬಾರ್ದು ಅಂತ ಹೇಳಿ ಇಡೀ ರಾಷ್ಟ್ರದಲ್ಲೇ ಇದು ಮೊಟ್ಟ ಮೊದಲನೆಯ ಅವರ ಒಂದು ವರದಿ ತಂದಿದ್ದು. ಅನಂತರ ಗ್ರಾಮಾಂತರ ಪ್ರದೇಶಗಳಲ್ಲಿ ಜೀತ ಪದ್ಧತಿ ಇತ್ತು. ಜೀತ ಅಂತ ಹೇಳಿದ್ರೆ ನಿಮಗೆಲ್ಲ ಗೊತ್ತಿಲ್ಲ. ಈಗ ನಾವು ಒಬ್ಬರ ಮನೆಗೆ ಯಾರು ಕೆಲಸಕ್ಕೆ ಇಟ್ಕೋತೀರಲ್ಲ ಮನೆ ಕೆಲಸ ಮಾಡ್ಲಿಕ್ಕೆ, ಅದೇ ರೀತಿ ಮನೆ ಕೆಲಸಕ್ಕೆ ಜಮೀನು ಮತ್ತೆ ಮನೆ ಕೆಲಸಕ್ಕೆ ಜೀತ ಅಂತ ಇಟ್ಕೋತಿದ್ರು. ಅವ್ರಿಗೇನಂದ್ರೆ ಒಂದು ವರ್ಷಕ್ಕೆ ನೂರ ಇನ್ನೂರು ರೂಪಾಯಿ ಕೊಟ್ಬಿಟ್ರೆ ಆ ಕುಟುಂಬಕ್ಕೆ ಅವನು, ಅವನ ಹೆಂಡತಿ, ಅವನ ಮಕ್ಕಳು ಎಲ್ಲರೂ ಜೀತ ಮಾಡ್ಬೇಕು, ಕೆಲಸ ಮಾಡ್ಬೇಕು, ಇಡೀ ಕುಟುಂಬ. ದನ ಕಾಯೋದ್ರಿಂದ ಹಿಡಿದು, ಸಗಣಿ ಎತ್ತೋದ್ರಿಂದ ಹಿಡಿದು, ಹೊಲ ಉಳೋದ್ರಿಂದ ಹಿಡಿದು, ಬಿತ್ತನೆ ಮಾಡೋದ್ರಿಂದ ಹಿಡಿದು, ಆ ಸುಗ್ಗಿನಲ್ಲಿ ಭತ್ತ ಜಮೀನು ತಂದು ಮನೆಗೆ ಸಾಕುವವರೆಗೂ ಕೂಡ ಅವರು ಕೆಲಸ ಮಾಡ್ಬೇಕಾಗಿತ್ತು. ಆ ಒಂದು ಏನು ಇನ್ನೂರು ರೂಪಾಯಿ ನೂರು ರೂಪಾಯಿ ಕೊಟ್ಬಿಟ್ರೆ ಇಡೀ ಕುಟುಂಬ ಅವ್ರಿಗೆ ಜೀತ ಪದ್ಧತಿ ಇತ್ತು. ಅದನ್ನ ಆ ಜೀತ ಪದ್ಧತಿನ ಕಂಪ್ಲೀಟ್ ನಿರ್ಮೂಲನೆ ಮಾಡಿಬಿಟ್ರು. ಯಾರೂ ಜೀತ ಮಾಡಕೂಡದು, ಜೀತ ಮಾಡ್ಕೊಂಡವ್ರಿಗೆ ಮಾಡಿಸೋರಿಗೆ ಶಿಕ್ಷೆ ಅನುಭವಿಸ್ತೀನಿ ಅಂತ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.